Shiv Narayan. Gurudev ಪೀಠಿನ ನಿಜವಾದ ಗುರು ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸ್ತೀನಿ. ನನ್ನ ಗುರುದೇವ್ English innerview clipನ ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಸೊ ನನ್ನ ಗುರುದೇವ ಗುರು ತತ್ವದ ಬಗ್ಗೆ ಹೇಳ್ತಾರೆ. ಸೊ ಹಾಗೆ ಅದಕ್ಕೆ ವೇದಿಕ ಕಾಲದಲ್ಲಿ ನಮ್ಮ ಫೋಕಸ್ಸು ಒಂದು ಬೀಯಿಂಗ್ಸ್ ಮೇಲೆ ಇರಬೇಕು ಅಂತ, ಆ ಗುರು ಮೇಲೆ ಅಂತ. ಯಾಕೆ ಅದಕ್ಕೆ ಆಗಿನ ಕಾಲದಲ್ಲಿ ಒಂದು ಮಂತ್ರ ಇದೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತಂದರೆ ಗುರುವೇ ಬ್ರಹ್ಮ, ಗುರುವೇ ಶಿವ್, ಗುರುವೇ ನಾರಾಯಣನು ಅಂತ. ಯಾಕೆ ಅಂದರೆ ನಾವು ಫೋಕಸ್ ಆ ಗುರು ಮೇಲೆ ಇರಬೇಕು, ಗುರುವೇ ಎಲ್ಲ ಅಂತ ನಮ್ಮ ಫೋಕಸ್ ಇರಬೇಕು ನಮಗೆ. ಇವಾಗ ನಾವು ಆ ಗುರು ಸ್ಟೇಟ್, ಆ ಸ್ಟೇಟಿಗೆ ಹೋಗ್ಬೇಕು, ಆ ಲೆವೆಲ್ಗೆ ಹೋಗ್ಬೇಕಂದ್ರೆ ನಮ್ಮ ಫೋಕಸ್ ಅದೇ ಮೇಲೆ ಇರಬೇಕಂತ ನನ್ನ ಗುರುದೇವ ಹೇಳ್ತಾರೆ. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ ನನ್ನ ಗುರುದೇವ. ಇವಾಗ ಒಂದು ಎಕ್ಸಾಮ್ ನೀವು ಬರಿಬೇಕಂದ್ರೆ ನೀವು ಸಿಲೆಬಸ್ ಮೇಲೆ ಎಲ್ಲ ಕಾನ್ಸಂಟ್ರೇಷನ್ ಫೋಕಸ್ ಸಿಲೆಬಸ್ ಮೇಲೆ ಇರಬೇಕು ತಾನೇ. ಏನು ಇಲ್ಲ, ಆ ಸಿಲೆಬಸ್ ಮೇಲೆ ಫೋಕಸ್ ಇರುತ್ತೆ ನೀವು ಎಕ್ಸಾಮ್ ಬ್ರೇಕ್ ಆಗೋದು. ಹಾಗೆ ನಿಮ್ಮ ಫೋಕಸ್ಸು ಆ ಗುರು ಮೇಲೆ ಇರಬೇಕು, ಏನೂ ಇಲ್ಲ, ಬರೀ ಆ ಗುರುವೇ ಎಲ್ಲ ಅಂತ ನೀವು ಆ ಫೋಕಸ್ ಆ ಗುರು ಮೇಲೆ ಇರಬೇಕು. ಇಲ್ಲ ಅಂದ್ರೆ ಯಾಕೆ ಆ ಫೋಕಸ್ ಇಲ್ಲ ಅಂದರೆ ನೀವು ಡಿಸ್ಟ್ರ್ಯಾಕ್ಟ್ ಆಗಿ ಹೋಗ್ತೀರಾ, ಆ ಕಡೆ ಈ ಕಡೆ ಹೋಗ್ಬಿಡ್ತೀರಾ, ನೀವು ಆಮೇಲೆ ಆ ಸ್ಟೇಟಿಗೆ ಹೋಗೋಕ್ಕಾಗಲ್ಲ ಅಲ್ವಾ? ಅದು ಒಂದು ಪ್ರಾಕ್ಟಿಕಲ್ ಅದು ಅಲ್ವಾ, ಕಾಮನ್ ಸೆನ್ಸ್ ಅದು, ಪ್ರಾಕ್ಟಿಕಲ್ ಅದು, ಎಲ್ಲ ಫೋಕಸ್ ಇರಲೇಬೇಕು. ಯಾಕಂದರೆ ನೀವು ಒಂದೊಂದೇ ಆಗಿ ಹೆಜ್ಜೆ ತಗೋಬೇಕು, ನೀವು ಒಂದೇ ಸತಿ ಮೇಲೆ ಹೋಗ್ಬಿಡೋಕ್ಕಾಗಲ್ಲ, ಆ ಥರ ಆಪ್ಷನ್ನೇ ಇಲ್ಲ. ಅದಕ್ಕೆ ಒಂದೊಂದಾಗಿ ಹೆಜ್ಜೆ ಹೋಗಬೇಕು, ಗುರುವಿಂದ ಹೋಗಬೇಕು ಅಂತ ನನ್ನ ಗುರುದೇವ ಹೇಳ್ತಾರೆ. ಮತ್ತು ನನ್ನ ಗುರುದೇವನೂ ಹೇಳ್ತಾರೆ, ಯಾವ ಗುರುವನ್ನು ನೀವು ಫಾಲೋ ಮಾಡ್ತೀರಾ, ಯಾರು ನೀವು ಗುರುವಾಗಿ ನೀವು ಸ್ವೀಕರಿಸ್ತೀರಾ ಅಂತ ಹೆಂಗೆ ಅಂತ ನನ್ನ ಗುರುದೇವ ಹೇಳ್ತಾರೆ. ನಿಮ್ಮ ಆತ್ಮದ ಲೆವೆಲ್, ನಿಮ್ಮ ಆತ್ಮನ ಶಕ್ತಿ ಲೆವೆಲ್ ಕೊಹರೆನ್ಸಿಂದ ನಿಮ್ಮ ಆತ್ಮನೇ ನಿಮ್ಗೆ ಹೇಳೋದು, ನೋಡು ಈ ಗುರು ಇವ್ರಿಗೆಲ್ಲ ಗೊತ್ತು, ಈ ಗುರು ನಿನಗಿಂತ ಶಕ್ತಿವಂತನೋ ಮೇಲಿದ್ದಾನೆ ಅಂತ ನಿಮ್ಮ ಆತ್ಮನೇ ಹೇಳೋಕ್ಕಾಗೋದು. ಮನಸ್ಸು ಹೇಳಲ್ಲ, ಮನಸ್ಸು ಹೇಳಲ್ಲ, ನಿಮ್ಮ ಆತ್ಮನೇ ಹೇಳೋದು, ನಿನ್ನ ಆತ್ಮನ ಶಕ್ತಿ ಅಂತ. ಸೊ ಅದೇ ನನ್ನ ಗುರುದೇವ ನಮ್ಮ ಗುರುತತ್ವದ ಬಗ್ಗೆ ಹೇಳ್ತಾರೆ. ಸೊ ಶಿವನಾರಾಯಣ್.